ಪುನೀತ್ ಕೆರೆಯಲ್ಲಿ ನಮಸ್ತೆ. ನೀವೊಬ್ಬ ಹಿಂದೂ ನಾಯಕ ಒಂದು ಒಳ್ಳೆ ಗೌರವ ಇತ್ತು ನಮಗೆ, ಆದರೂ ನೀವು ಎಲ್ಲ ಕಳ್ಕೊಂಡ್ರಿ. ಅದು ಕೂಡ ಮಹೇಶಣ್ಣನಿಗೆ ಚಾಲೆಂಜ್ ಮಾಡಿದ್ದೀರಿ ನೀವು. ಇವರು ಸೂಲಿಬೆಲೆ ಕೂಡ ಅಷ್ಟೊಂದು ದಪ್ಪದಲ್ಲಿ ಮಾತಾಡಲಿಲ್ಲ. ನಿಮ್ಮ ಎಷ್ಟೊಂದು ಮಾತು ಅತಿರೇಕವಾಯಿತು. ನಿಮ್ಗೆ ಏನು ಗೊತ್ತಿಲ್ಲ ಮಹೇಶಣ್ಣನದು. ಮಹೇಶಣ್ಣನನ್ನು ನೀವು ಯಾವಾಗ ನೋಡಿದ್ದು ಪುನೀತ್ರೆ? ನೀವು ಚಡ್ಡಿ ಹಾಕ್ಲಿಲ್ಲ. ಆ ಕಾಲದಲ್ಲಿ ಅವರು ಸಮಾಜಕ್ಕೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ರು. RSS ಅಲ್ಲಿ ಆ ಕಾಲದಲ್ಲಿ ಅವರು ITC ಎಲ್ಲ ಮಾಡಿದವರು. ನಿಮ್ಗೆ ಗೊತ್ತಿಲ್ಲ. ಹಿಂದೂ ಜಾಗರಣ ವೇದಿಕೆಯ, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕವರು. ಅವರ ಬಗ್ಗೆ ಮಾತನಾಡಲಿಕ್ಕೆ ನಿಮ್ಗೆ ಎಷ್ಟೊಂದು ಧೈರ್ಯ. ನಿಮಗೆ ಯಾರು ಕೂಡ ಮಾತನಾಡೋದಿಲ್ಲ ಎಲ್ಲ, ಯಾಕೆಂದ್ರೆ ಎಲ್ಲರಿಗೆ ಗೊತ್ತುಂಟು ಅವರ ಕೆಲಸ ಎಂಥದ್ದು, ಅವರ ಹಿಂದುತ್ವ ಎಂಥದ್ದು. ಅವರ ಊರಿನಲ್ಲಿ ನೀವು ಒಂದು ಸರ್ಚ್ ಮಾಡಿ ನಿಮಗೆ ಗೊತ್ತಾಗ್ತದೆ ಅವ್ರ ಊರು ಹೇಗೆ ಉಂಟು ಅಂತ. ಆ ಊರಲ್ಲಿ, ಪ್ರತಿ ಊರಲ್ಲಿ ಮಹೇಶಣ್ಣನಂತವರು ಒಬ್ರು ಬೇಕಂತ ನಾವು ಹೋರಾಡುವವರು. ಅಂತ ಒಂದು ನಮ್ಮ ಊರಲ್ಲಿ ಒಬ್ರು ಮಹೇಶಣ್ಣನಾಗಿ ಇದ್ರೆ ಯಾವ ಧರ್ಮದವರಿಗೂ ನಮ್ಮನ್ನು, ಅನ್ಯ ಧರ್ಮದವರಿಗೂ ನಮ್ಮನ್ನು ಮುಟ್ಲಿಕ್ಕೆ ಆಗುದಿಲ್ಲ. ನಾವಷ್ಟು ಸ್ಟ್ರಾಂಗ್ ಆಗಿರ್ತೇವೆ. ಅಲ್ಲಿ ಯಾವತ್ತಾದ್ರೂ ಹಿಂದೂ ಮುಸ್ಲಿಂ ಗಲಾಟೆ ಆಗುದು ನೀವು ಕೇಳಿದ್ದೀರಾ? ಯಾಕಂದ್ರೆ ಅಷ್ಟೊಂದು ಅನ್ಯೋನ್ಯತೆ ಆಗಿದ್ದಾರೆ. ಮತ್ತೆ ಒಂದು ಭಯದ ವಾತಾವರಣ ಇರ್ತದೆ, ಹಿಂದೂಗಳು ಕೇಳುವವರು ಕೂಡ ಇದ್ದಾರೆ ಅಂತ. ನೀವು ನಮ್ಮನ್ನೇ ಕಚ್ಚಾಡಿಸಿ ಸುಮ್ಮನೆ ಬೇಡದ ಕೆಲಸಕ್ಕೆಲ್ಲ ಕೈ ಹಾಕಿದ್ದೀರಿ. ನೀವು ಅವರಿಗೆ ಹೇಳಿದ್ದೀರಿ ಜಾಗದ ಅವರವರದು ಧರ್ಮಸ್ಥಳದ ಅವರದ್ದು ಜಾಗದ ತಕರಾರು ಅಂತ ಹೇಳಿದ್ದೀರಿ. ಅವ್ರದ್ದು ಯಾವ ಜಾಗ ತಕರಾರು ಇಲ್ಲ. ಊರಿನವರ ಜಾಗ ತಕರಾರನ್ನು ಇವರು ಕೈಗೆತ್ತಿಕೊಂಡವರು. ನಿಮಗೆ ಸ್ವಲ್ಪ ಹೋಗಿ ಅಲ್ಲಿ ಎನ್ಕ್ವೈರಿ ಮಾಡಿ. ಪ್ರತಿ ಜನರ ಕಷ್ಟಕ್ಕೆ ಧರ್ಮಸ್ಥಳದಿಂದ ಉಜಿರೆವರೆಗೆ ಧರ್ಮಸ್ಥಳ ಕೈಯಲ್ಲಿ ಇದೆ ಅಂದ್ರೆ ಎಷ್ಟೋ ಪಾಪದ ಮನೆಗಳು ಅಲ್ಲಿ ಸರ್ವನಾಶ ಆಗಿರ್ತದೆ. ಅದಕ್ಕೆ ಎಲ್ಲ ಆ ಕಷ್ಟಗಳನ್ನು ಕೇಳಿ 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 ಇವರು ಸಾಕಾಗಿ ಇಷ್ಟು ಸ್ಟ್ರಾಂಗ್ ಆಗಿ ಇಷ್ಟು ದಪ್ಪ ದನಿಯಲ್ಲಿ ಮಾತಾಡ್ತಾರೆ. ಮತ್ತೆ ಅವರಿಗೆ ವೈಯಕ್ತಿಕ ದ್ವೇಷ ಏನಿಲ್ಲ. ಸೌಜನ್ಯ ಹೋರಾಟದಲ್ಲಿ ಕೂಡ ಅವರು ಲಾಸ್ಟ್ ಮೂಮೆಂಟ್ ಕೂಡ ಅವರು ಬಂದವರಲ್ಲ ಪುನೀತರೆ. ಅವರನ್ನು ಮತ್ತೆ ಇವರು ಎಂಟ್ರಿ ಮಾಡಿ, ಇಲ್ಲ ನೀವು ಬರಲೇಬೇಕು, ಇನ್ನು ನಾವು ಬಿಡಬಾರದು, 3 ತಿಂಗಳಿಗೆ ಒಂದು ಕೊಳೆ ಆಗುವುದು ಅಂದ್ರೆ ಎಂಥದ್ದು? 12 ವರ್ಷದಲ್ಲಿ 400 ಚಿಲ್ಲರೆಗೆ 486 ಎಷ್ಟು ಕೊಳೆಗಳು ಅಂಕಿಅಂಶ ನೋಡಿ ನೀವು. ಮತ್ತೆ 12 ವರ್ಷದಲ್ಲಿ ಏನು ಒಂದು ಕೂಡ ಕೊಳೆ ಆಗ್ಲಿಲ್ಲ. ನೀವು ಅವರು ಯಾರು ಅವನೊಬ್ಬ ಹೇಳ್ತಾನೆ ಅದು ಕೆಲವರು ಧರ್ಮಸ್ಥಳದಲ್ಲಿ ಸಾಯ್ಲಿಕ್ಕೆ ಬರ್ತಾರಂತ. 12 ವರ್ಷದ ಈ 12 ವರ್ಷದಲ್ಲಿ ಒಬ್ರು ಸಾಯ್ಲಿಕ್ಕೆ ಬರ್ಲಿಲ್ವಾ ಧರ್ಮಸ್ಥಳದಲ್ಲಿ? ನೀವು ಮಾತಾಡೋದು ಏನು ನಿಮಗೆ ಸರಿ ಕಾಣ್ತದ? ನಿಮ್ಗೆ ರಾಕೇಶ್ ಏನು ಹೇಳಿದ?
ಆಗ ಪ್ರಸನ್ನಕ್ಕನನ್ನು ಕಾಮಾಟಿಪುರದ ಕಾಮಾಕ್ಷಿ ಸೂಳೆ ಅಂತ ಹೇಳಿದ. ಆಗ ನಿಮ್ಗೆ ಅಮ್ಮನ ನೆನಪಾಗ್ಲಿಲ್ವಾ? ಆಗ ನಿಮ್ಗೆ ಎಲ್ಲಿ ಎಲ್ಲಿ ಹೋಗಿತ್ತು ನಿಮ್ದು ಹಿಂದುತ್ವ? ಅಮ್ಮನಿಗೆ ಆ ತರ ಹೇಳ್ಬೋದಿತ್ತು. ಅವರಿಗೆ ಮಗನಿಲ್ವಾ? ಅವರಿಗೆ ಮಕ್ಕಳಿಲ್ವಾ? ಅವರ ಗಂಡನನ್ನು ಯಾವುದೋ ರವಿ ಯಾವುದೋ ರವಿ ಅಂತ ಹೇಳಿದ. ನಿಮ್ಗೆ ಸೌಜನ್ಯ ಹೋರಾಟದ ಬಗ್ಗೆ ಏನ್ ಗೊತ್ತುಂಟು ನಿಮ್ಗೆ? ಏನ್ ಗೊತ್ತು? ಏನಾದ್ರೂ ಗೊತ್ತುಂಟಾ? ಪ್ರಸನ್ನಕ್ಕ ಫೋನ್ ಮಾಡುವಾಗ ಯಾರು ಯಾರು ಪ್ರಸನ್ನ ರವಿ ರವಿ ಅಂತ 5 ಸರಿ ಕೇಳ್ತೀರಾ ನೀವು. ಮತ್ತೆ ನಿಮ್ಗೆ ಹೋರಾಟದ ಬಗ್ಗೆ ಏನ್ ಗೊತ್ತುಂಟು? ಯಾವ್ದಾದ್ರು ಹೋರಾಟದ ಬಗ್ಗೆ ಹೋಗಿ ಯಾರ ಹತ್ರ ಆದ್ರೂ ಮಾತಾಡಿದ್ದೀರಾ ನೀವು? ಒಂದೇ ಒಂದು ನಮಗೆ ಲಿಸ್ಟ್ ತೋರಿಸಿ. ಯಾರ ಹತ್ರ? ಪದ್ಮಲತನ ತಂದೆ ಹತ್ರ ಹೋಗಿ ಮಾತಾಡಿದ್ದೀರಾ? ಮಾತಾಡಿದ್ರೆ ನಮಗೆ ಒಂದು ತಿಳಿಸಿ. ಟೀಚರ್ ಹತ್ರ ಮಾತಾಡಿದ್ರೆ, ವೇದವಳ್ಳಿ ಟೀಚರ್ನ ಗಂಡ ಡಾಕ್ಟರ್ ಅರಳ ಇದ್ದಾರಲ್ಲ, ಅವರ ಹತ್ರ ಮಾತಾಡಿದ್ದೀರಾ? ಇಲ್ಲ. ಮತ್ತೆ ಯಾರ ಹತ್ರ? ಜೋಡಿಕೊಳ್ಳೆ ಮಾವುತ ಅವರ ಮನೆ, ಅವರ ಚಿಕ್ಕಮ್ಮ ಇದ್ದಾರೆ, ಅವರ ಹೆಂಡತಿ ಇದ್ದಾರಲ್ಲ, ಅವರ ಹತ್ರ ಮಾತಾಡಿದ್ದೀರಾ? ಸೌಜನ್ಯ ಮನೆ ಹತ್ರ ಮಾತಾಡಿದ್ದೀರಾ? ಎಲ್ಲರೂ ನೀವು ಹೇಳ್ತೀರಲ್ಲ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡುದಂತ. ಧರ್ಮಸ್ಥಳವನ್ನು ಯಾಕೆ ಟಾರ್ಗೆಟ್ ಮಾಡಬೇಕು? ಧರ್ಮಸ್ಥಳ ನಮ್ಮ ದೈವ ದೇವರೇ ಇರುವ ಸ್ಥಳ, ಅದನ್ನು ಯಾರಾದ್ರೂ ಟಾರ್ಗೆಟ್ ಮಾಡ್ತಾರ? ಅಣ್ಣಪ್ಪ ಸ್ವಾಮಿ ಮಂಜುನಾಥನೇ ಭಕ್ತರಲ್ಲಿ ಹೇಳ್ತಿದ್ದಾನೆ ನಮ್ಮನ್ನು ಸ್ವಚ್ಛಗೊಳಿಸಿ ಅಂತ. ನಾವೇನು ಹೋಗಿ ದೇವಸ್ಥಾನ ಹೊಡಿಲಿಕ್ಕೆ ನೋಡುದಲ್ಲ. ನೀವು ಚಾಲೆಂಜ್ ಹಾಕಿ ಬರುವುದಲ್ಲ, ಭಗವದ್ಧ್ವಜ ಇಟ್ಕೊಂಡು ಬನ್ನಿ, ಅದೆಲ್ಲ ಚಾಲೆಂಜ್. ನಿಮ್ಮ ತರ ಸೂಲಿಬೆಲೆ ಕೂಡ ಮಾತಾಡ್ಲಿಲ್ಲ. ಸೂಲಿಬೆಲೆ ಹತ್ರ ಜನರಿಗೆ ಸ್ವಲ್ಪ ದ್ವೇಷ ಬರ್ಲಿಕ್ಕೆ ಕಾರಣ ಮೋದಿಯನ್ನು ವಿನಾಕಾರಣ ಮೋದಿಗೆ ಗೊತ್ತಿಲ್ಲದ ವಿಷಯಗಳನ್ನು ಇವರು ಹೇಳ್ತಾ ಬಂದ್ರು. ಸ್ವಲ್ಪ ಸ್ವಲ್ಪ ನಗೆಪೇಟೆಲ್ ಗೀಡಾದ್ರು ಇವರು, ಅದು ನಿಮ್ಗೆ ಗೊತ್ತುಂಟು. ಆದ್ರೂ ಅವರ ಒಂದು ಇದನ್ನಷ್ಟೇ ಅವರು ಕಾಪಾಡಿಕೊಂಡು ಬಂದಿದ್ದಾರೆ. ನೀವೇನು ಮಾಡಿದ್ದೀರಿ? ನೀವು ಅವರನ್ನು ನಾಯಿ ಮಾಂಸ ಮಾರ್ತಾನಂತ ಹೇಳಿ ಈ ಮಹೇಶಣ್ಣನಿಗೆ ನೀವು ಹೇಳ್ತೀರಿ, ನೀವೇನು ಮಾಡಿದ್ದೀರಿ? ಕೂಲಂಕುಷವಾಗಿ ಅಧ್ಯಯನ ಮಾಡದೆ ಎಲ್ಲ ಮಾಡಿದ್ದೀರಿ, ಅದನ್ನು ಪ್ರೂವ್ ಮಾಡಿ ತೋರಿಸಿದ್ದೀರಾ ನೀವು? ನಾವು ಕೂಡ ಹೇಳ್ಬೋದಲ್ಲ ನಿಮಗೆ, ಪೆಟ್ಟಿಗೆ ತಗೊಂಡು ಸುಮ್ಮನಿದ್ದೀರಂತ ಹೇಳ್ಬೋದಲ್ಲ ನಿಮ್ಗೆ. ಯಾವುದು ಮಾಡಿದಿರಿ? ಯಾವುದು ಮಾಡಿದ ಕೆಲಸ ಸಕ್ಸಸ್ ಆಯ್ತು? ಯಾವುದು ಇಲ್ಲ. ನೀವೊಂದು ಆಲೋಚನೆ ಮಾಡಿ. ತಮ್ಮ ತಂದೆ ತಾಯಿ ಹೇಳ್ತಾ ಇದ್ರು, ಒಂದು ಕಾಳು ತಲೆಗೆ ಸುತ್ತಿ ಹಾಕಿದ್ರೆ ನಾವು ಧರ್ಮಸ್ಥಳದಲ್ಲಿ ನಮ್ಮ ತಪ್ಪನ್ನೆಲ್ಲ ಹೇಳಿಕೊಂಡ್ರೆ ನಾವು ಮಾಡಿದ ತಪ್ಪಿಗೆ ಕ್ಷಮೆ ಉಂಟಂತ. ಆದ್ರೆ ಹೆಗಡೆ ಕುಟುಂಬದಲ್ಲಿ ಒಂದು ಕಾಳು ಇಲ್ವಾ? ಯಾಕೆ ಇಲ್ಲ? ನಮ್ಮಂತ ನಿಮ್ಮಂತ ದುಡಿದ ಹಣ ಇಲ್ಲ ಒಂದು ಕಾಲು. ಇಲ್ಲದಿದ್ರೆ ಯಾವತ್ತು ಅವರ ಪಾಪ ಪರಿಹಾರ ಆಗ್ತಿತ್ತು. ನೀವು ಸ್ವಲ್ಪ ಆಲೋಚನೆ ಮಾಡಿ, ಯಾಕೆ ಆಗ್ಲಿಲ್ಲ? 13 ವರ್ಷದಲ್ಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಯಾಕೆ ಅವರ ಹಿಂದೆ ಬಿದ್ದಿದ್ದಾರೆ? 13 ವರ್ಷದಲ್ಲಿ ಆ ದೈವ ದೇವರಿಗೆ ಅವರನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗ್ಲಿಲ್ವಾ? ಅದು ನಿಮ್ಗೆ ಬಿಟ್ಟಿದ್ದು. ಅದು ನೀವು ಸ್ವಲ್ಪ ತಿಳ್ಕೊಳ್ಬೇಕು. ಆ ಕಾಲೇಜುಗಳಲ್ಲಿ, SDM ಕಾಲೇಜುಗಳಲ್ಲಿ ಎಷ್ಟೊಂದು ಉಂಟು ಅವ್ರ ಹಾಸ್ಪಿಟಲ್, ಅದು ಇದು, ಎಲ್ಲಿ ಫ್ರೀ ಟ್ರೀಟ್ಮೆಂಟ್ ನಡೀತದೆ? ಎಲ್ಲಿ ಕಾಲೇಜಲ್ಲಿ ಫ್ರೀ ಸೀಟ್ ಸಿಗ್ತದೆ? ಆ ಕಾಲೇಜುಗಳಲ್ಲಿ ಕಲ್ತ ಎಷ್ಟು ಹೈಕೋರ್ಟ್ ಜಡ್ಜ್ಗಳಿದ್ದಾರೆ, SP, DSP, police, ಯಾರು ಎಲ್ಲಿ ಎಷ್ಟು ಜನ ಇದ್ದಾರೆ ರಾಜಕಾರಣಿಗಳು. ಯಾರಾದರೂ ಏನಾದರೂ ಮಾತಾಡ್ತಾರೆ? ಯಾಕೆ ಮಾತಾಡುದಿಲ್ಲ? ಎಲ್ಲರಿಗೆ ಗೊತ್ತುಂಟು, ಅವರಿಗೆ ಕೂಡ ಮಕ್ಕಳುಂಟು, ಅವರಿಗೆ ಕೂಡ ವಿಷಯ ಏನಂತ ಗೊತ್ತುಂಟು. ಅದಕ್ಕೆ ಸುಮ್ಮನಿದ್ದಾರೆ ಅವರು ಕೂಡ. ಅವರು ಕೂಡ ಬಂದು ಮಾತಾಡುವ ಶಕ್ತಿ ಕೂಡ ಅವರ ಹತ್ರ ಇಲ್ಲ. ರಾಜಕೀಯ ಮಾಡುವ ಶಕ್ತಿ ಮಾತ್ರ ಇರುವುದು. ಈ ಡೇರಿಂಗ್ ಮಹಿಷನ ಹತ್ರ ಇರುವ ಡೇರಿಂಗ್ ಯಾರ ಹತ್ರ ಕೂಡ ಇಲ್ಲ, ಯಾರ ಹತ್ರ ಕೂಡ ಇಲ್ಲ. ನೀವೆಲ್ಲ ಏನಿಲ್ಲ ಅವರ ಮುಂದೆ. ನೀವು ಅವರಿಗೆ ಇಂಥ ಮಾತುಗಳನ್ನೆಲ್ಲ ಮಾಡಿ ಹೇಳಿ ನಮಗೆ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಜನರಿಗೆ ನೋವಾಗೆ ಮಾಡಿದ್ದೀರಿ ನೀವು. ನೀವು ಮಾಡಿದ ಭಾರಿ ತಪ್ಪು.